ಲೋಕಸಭಾ ಚುನಾವಣೆ ಹತ್ತಿರ ಬಂದಿದೆ. ಮಮತಾ ಬ್ಯಾನರ್ಜಿ ಮೇಡಮ್ ಗಂಭೀರವಾಗಿ ಗಾಯ ಮಾಡ್ಕೊಂಬಿಟ್ಟಿದ್ದಾರಂತೆ. ಹಣೆಯಿಂದ ರಕ್ತ ಸುರೀತಿರೋ ಫೋಟೋ ಹಾಕಿದ್ದಾರೆ TMCನವರು. ಕೋಲ್ಕತ್ತಲ್ಲಿ ಯಾವುದೋ ಆಸ್ಪತ್ರೆಗೆ ಸೇರಿಸ್ಬಿಟ್ಟಿದ್ದಾರೆ. ಈಗ ಏಕಾಯಿತು ಅಂತ ಇಮಿಡಿಯೇಟ್ಲಿ ಚರ್ಚೆ ಆಯಿತು, ಏನಾದರೂ ಮತ್ತೆ ಅಟ್ಯಾಕಾ ಅಂತೆಲ್ಲ. ಆಮೇಲೆ ಗೊತ್ತಾಗಿದೆ ಈಗ ಹಂಗಿಲ್ವಂತೆ, ಮನೆ ಹತ್ರ ಎಲ್ಲೋ ವಾಕ್ ಮಾಡ್ತಿದ್ರಂತೆ, ಮನೆ ಒಳಗಡೆ ಎಲ್ಲೋ, ಮನೆ ಕಾಂಪೌಂಡ್ ಒಳಗಡೆ ಎಲ್ಲೋ ಬಿದ್ದೋಗ್ಬಿಟ್ಟಿದ್ದಾರೆ. ಸ್ಕಿಡ್ ಆಗಿಬಿಟ್ಟು ಸ್ವಲ್ಪ ಹಣೆಗೆ ಏಟು ಬಿದ್ದಿದೆ, ಇಲ್ಲ ಮುಮ್ಮಡಿಗೆ ಮುಂದೆ ಗಿದ್ದುಬಿಟ್ರೆ ಸ್ಲಿಪ್ ಗಿಪ್ ಆಗ್ಬಿಡ್ತಾವ ಏನೋ ಪಾಪ ಅಂತ.
ಮುಂಭಾಗ
ಬಟ್ ಎಲ್ಲರೂ ಏನು ಹೇಳೋದು ಅಂತಂದ್ರೆ, ಇವಮ್ಮ ಒಂಥರ ಆಕ್ಸಿಡೆಂಟ್ ಪ್ರೋನ್ ಇದ್ದಂಗೆ, ಗಾಯತ್ ಪ್ರೋನ್ ಇವರು.
ಎಲೆಕ್ಷನ್.
ಹೋದ್ಸರಿ ಎಲೆಕ್ಷನ್ ಟೈಮಲ್ಲೂ ಹಿಂಗೆ ಮಾಡ್ಕೊಂಡಿದ್ರಪ್ಪ, ಅವಾಗ ವೀಲ್ ಚೇರಲ್ಲೆಲ್ಲ ಓಡಾಡ್ಕೊಂಡಿದ್ರು ಅಂತ, ಈಗಲೂ ಹಂಗೆ ಅಂತಿದ್ದಾರೆ. ಬಟ್ ಏನೇ ಯಾಕೆ ಗಾಯ ಗಾಯ.
ಈ ಮಧ್ಯೆ CAA ಟೀಕಿಸುವ ಭರದಲ್ಲಿ ಮಹಾರಾಷ್ಟ್ರ ಮಾಜಿ ಸಿಎಂ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. CAA ನಮ್ಮ ದೇಶದ ಸಂಸ್ಕೃತಿ ಅಲ್ಲ, ನಮ್ಮ ಹಿಂದುತ್ವ ಅಲ್ಲ, ಇದು ಬಿಜೆಪಿಯ ಹಿಂದುತ್ವ, ಇದು ಗೋಮೂತ್ರದ ಹಿಂದುತ್ವ, ಮೋದಿಯದ್ದು ಸರ್ವಾಧಿಕಾರಿ ಧೋರಣೆ ಅಂತ ಉದ್ಧವ್ ಠಾಕ್ರೆ ಕಿಡಿಕಾರಿದ್ದಾರೆ.
ಓ, ಉದ್ಧವ್ ಠಾಕ್ರೆ ಹೇಳಿದ್ರಾ?
ಹ್ಞೂ ಸರ್,
ಅಲ್ಲಿಗೆ ಅವ್ರ ಅಪ್ಪ ಕಟ್ಟಿದ್ದ ಶಿವಸೇನೆ ಸತ್ತಂಗೆ, ಅಲ್ಲಿಗೆ ಮುಗೀತು.
ಅವರ ಸಿದ್ಧಾಂತಗಳೆಲ್ಲ ಹೋದ.
ಇನ್ನು ಮುಂದಕ್ಕೇನಿದ್ರು ಹೊಸ ಶಿವಸೇನೆ.
ಉದ್ಧವ್
ಇಲ್ಲಿಗೆ ಅವರ ಸೋಕಾಲ್ಡ್ ಹಿಂದುತ್ವದ ತಳಪಾಯದಲ್ಲಿದ್ದ ಪಕ್ಷ ಸತ್ತೋಯ್ತು. ಇದು ಲಾಸ್ಟ್ ಸ್ಟೇಟ್ಮೆಂಟ್ ಹಂಗಾರಿಗಿದು. ದಿನೇಶ್ ಗುಂಡೂರಾವ್ ಹೇಳಿದರೆ ಪೌರತ್ವದ ಆಧಾರದಲ್ಲಿ ನೀಡೋದು ತಪ್ಪು ಅಂತ.
ಕಾಮನ್ ಲಾ ಇರಬೇಕು,
ಏನಕ್ಕೆ ತಪ್ಪು ನಾನು ಕೇಳ್ತಿರೋದು? ವೈ
ಯಾಕೆ ಕೊಡಬಾರ್ದು?
ಸ್ಟೇಟ್ ಡಿಕ್ಲೇರ್ಡ್ ರಿಲಿಜನ್ ಆಗಿರೋ ದೇಶಗಳಲ್ಲಿ ದುಬೈಯಲ್ಲೋ ಪೌರತ್ವ ತಗೊಳ್ಳಿ ದಿನೇಶ್ ಗುಂಡೂರಾವ್, ನೋಡ್ತೀನಿ ಹಂಗಾರೆ
ಅಲ್ಲಿ ಕಾಮನ್ ಲಾ ಕೇಳಿ
ತಗೊಳ್ಳಿ. Why are not asking common law? ಯಾಕೆ ಕೇಳಲ್ಲ? ನನಗೆ ಅರ್ಥನೇ ಆಗ್ತಿಲ್ಲ ಏನಕ್ಕೆ. ಮತ್ತು ಅಲ್ಲಿರುವ ಮುಸ್ಲಿಮರಿಗೋ ಅಥವಾ ಯಾರಿಗೋ ಇಲ್ಲಿ ಕೊಡಬೇಕು ಅನ್ನೋ ನಿಮ್ಮ ಆಸೆ ಏನು?
ಬಯಸಿನೇ ಅಲ್ಲಿ ಹೋದ್ಮೇಲೆ
ನಿಮ್ಮ ಆಸೆ ಹೋದವ್ರು ಬಿಟ್ಬಿಡಿ, ಈಗ ಅಲ್ಲಿರೋರು ಯಾರು ಇಲ್ಲಿಗೆ ಬರ್ತೀವಿ, ನಿಮ್ಮ ಆಸೆ ಏನಂಗಾರೆ? ನಂಗೆ ಈ CAA ಇದೊಂದೇ ಅರ್ಥವಾಗದೇ ಇರೋದೀಗ.
ಎಲ್ರಿಗೂ ಕೊಡಬೇಕು ಅಂತಂದರೆ ಹೇಗೆ?
ಹೆಂಗೆ, ಯಾಕೆ, ವೈ?
ಅದ್ರ ಬಗ್ಗೆ ಏನು ಹೇಳಲ್ಲ ಸರ್.
No idea.